ನಮಸ್ಕಾರ ಸ್ನೇಹಿತರೆ, Bharathi Adugemane ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುದ್ದೆ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನಾನು ತಗೊಂಡಿದ್ದೀನಲ್ಲ ಈ ಲೋಟದಲ್ಲಿ ಒಂದು ಲೋಟ ನೀರಿಗೆ ಒಂದು ಮುದ್ದೆ ಆಗುತ್ತೆ. ಸೊ ನಾನು ಮೂರು ಮುದ್ದೆ ಮಾಡ್ತಾಯಿದ್ದೀನಿ, ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ಇದೇ ಲೋಟದಲ್ಲಿ ಒಂದು ಕಾಲು ಭಾಗದಷ್ಟು ಹಿಟ್ಟು ಹಾಕಬೇಕು ಸ್ನೇಹಿತರೆ. ಇದಕ್ಕೆ ಒಂದು ಎರಡು ಹನಿಯಷ್ಟು ಎಣ್ಣೆ ಬಿಡಬೇಕು. ಕೋಲಲ್ಲಿ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ, ಕೈ ಬಿಡ್ದಂಗೆ ಒಂದು ನಿಮಿಷ ಒಂದೊಂದು ನಿಮಿಷ ಬಿಟ್ಟು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬೀಳುತ್ತೆ, ಮುದ್ದೆ ಚೆನ್ನಾಗಿ ಬರಲ್ಲ. ಹಿಟ್ಟು ನೀರು ಮಿಕ್ಸ್ ಆಗೋ ಆಗುತ್ತೆ, ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು ಚೆನ್ನಾಗಿ. ಕುದಿ ಬರೋವರೆಗೂ ತಿರುಗಿಸ್ತಾ ಇರಬೇಕು. ಕುದಿ ಬಂದಮೇಲೆ ಹಿಟ್ಟು ಹಾಕೋಣ. ನಾನು ಮೂರು ಲೋಟ ನೀರು ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಲೋಟ ಹಿಟ್ಟು ಹಾಕಬೇಕು. ನೀವು ಯಾವ ಬಟ್ಲಲ್ಲಾದರೂ ತೊಗೊಳ್ಳಿ, ಯಾವ ಲೋಟದಲ್ಲಾದರೂ ತೊಗೊಳ್ಳಿ, ಒಂದು ಲೋಟ ಒಂದು ಲೋಟ ಹಿಟ್ಟಿಗೆ ಮೂರು ಲೋಟ ನೀರು ತಗೊಳುತ್ತೆ. ನಾನಿವಾಗ ಮುಂಚೆನೇ ಸ್ವಲ್ಪ ಹಿಟ್ಟು ಹಾಕಿದ್ದೀನಲ್ಲ, ಅದನ್ನು ಲೆಕ್ಕಕ್ಕೆ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದು ಕಾಲು ಭಾಗ ಹಿಟ್ಟು ಹಾಕಿದ್ದೀನಿ ಮುಂಚೆನೇ, ಈಗ ಮತ್ತೆ ಒಂದು ಲೋಟ ಹಿಟ್ಟು. ಸೊ ನಾನು ಅದು ಅದೇ ಲೋಟದಲ್ಲಿ ಈ ಬಟ್ಲಲ್ಲಿ ಒಂದು ಲೋಟ ಹಿಡ್ಸುತ್ತೆ, ನಾನು ಈ ಬಟ್ಲಲ್ಲಿ ಹಾಕ್ತಾಯಿದ್ದೀನಿ. ನೀವು ಯಾವುದ್ರಲ್ಲಿ ತೊಗೊಂಡ್ರು ಮೂರು ಭಾಗ ನೀರು ಒಂದು ಭಾಗ ಹಿಟ್ಟಾಗುತ್ತೆ. ಸ್ವಲ್ಪ ಹಿಟ್ಟು ಎಕ್ಸ್ಟ್ರಾ, ಅದೇ ಒಂದು ಫಸ್ಟ್ ಸ್ಟಾರ್ಟಿಂಗ್ ನೀರು ಹಾಕಿದಾಗ ತಗೋತೀವಲ್ಲ, ಅದು ಹಿಟ್ಟನ್ನು ಲೆಕ್ಕಕ್ಕೆ ಬರುತ್ತೆ. ಸಣ್ಣ ಉರಿ ಮಾಡಿ ಬಿಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ನೋಡ್ಕೊಳ್ಳಿ. ಸ್ಟಾರ್ಟಿಂಗ್ ಮುದ್ದೆ ಮಾಡೋರು ಕಲಿಯೋರಿಗೆ ಕನ್ಫ್ಯೂಸ್ ಆಗುತ್ತೆ, ಅದು ಯಾವ ಥರ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ. ಟೈಮ್ ನೋಡಿಕೊಂಡ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಲಿ ಸಾಕು. ಬೆಂದಮೇಲೆ ಚೆನ್ನಾಗಿ ಈ ಥರ ಇಟ್ಕೊಂಡು ಬಿಗಿಯಾಗಿ ಒಂದೇ ಸಮನೆ ತಿರುಗಿಸ್ಬೇಕು, ಅದು ಮಿಕ್ಸ್ ಮಾಡಬೇಕು. ವೈಟ್ ಕಲರ್ ಇರೋ ಹಿಟ್ಟೆಲ್ಲ ಈ ಥರ ರೆಡ್ ಕಲರ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಬರುತ್ತೆ ನೈಸಾಗಿ. ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಇಟ್ಕೊಂಡು. ಪಾತ್ರೆನ ಕೆಳಗಡೆ ಇಟ್ಕೊಂಡು ಕಾಲು ಸಪೋರ್ಟಿಂದ ಕೋಲಲ್ಲಿ ಚೆನ್ನಾಗಿ ನಾದಬೇಕು. ನಾದಿ ನಾದಿ ಚೆನ್ನಾಗಿ ಒಂದು ಪಾತ್ರೆಲಿ ನೀರು ಇಟ್ಕೊಂಡಿರಬೇಕು ಪಕ್ಕದಲ್ಲಿ. ಕೈನ ತೇವ ಮಾಡ್ಕೊಂಡು ಈ ಥರ ಒಂದು ಸೌಟ ಸೌಟಲ್ಲಿ ಮುದ್ದೆ ತಗೊಂಡು ಕೆಳಗಡೆ ಮಣಿ ಮೇಲೆ ಹಾಕ್ಕೊಂಡು ಈ ಥರ ಕೈ ತೇವ ಮಾಡ್ಕೊಂಡು ಈ ಥರ ನುಣ್ಣಗೆ ಕಟ್ಟಬೇಕು. ತುಂಬ ಚೆನ್ನಾಗಿ ಬರುತ್ತೆ ನೈಸಾಗಿ. ರಾಗಿ ತಿನ್ನೋನಿಗೆ ರೋಗ ಇಲ್ಲ ಅಂತ ಗಾದೆನೇ ಇದೆ ಸ್ನೇಹಿತರೆ. ಊಟ ಮಾಡಬೇಕು ಡೈಲಿ ಮುದ್ದೆನ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.